ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್ವಿ ಮಂಜುನಾಥ್ ವಾಟದ ಹೊಸಳ್ಳಿ ರೈತರು ನಡೆಸುತ್ತಿರುವ ಧರಣಿಯಲ್ಲಿ ಭಾಗವಹಿಸಿ ಮಾತನಾಡಿ, ವಾಟದ ಹೊಸಳ್ಳಿ ಕೆರೆಯಿಂದ ನಗರಕ್ಕೆ ನೀರು ತರುತ್ತೇನೆ ಎಂದು ಶಾಸಕರು ನಗರದ ಜನತೆಗೆ ಬೆಣ್ಣೆ ಹಚ್ಚುವ ಕೆಲಸ ಮಾಡುತ್ತಿದ್ದಾರೆ. ಯೋಜನೆಯಿಂದ ಯಾವುದೇ ಕಾರಣಕ್ಕೂ ನಗರಕ್ಕೆ ನೀರು ಬರುವುದಿಲ್ಲ. ಅನ್ಯಾಯವಾಗಲಿರುವುದರಿಂದ ನಗರದ ಪ್ರಜ್ಞಾವಂತ ಜನ ಯೋಜನೆಯನ್ನ ವಿರೋಧಿಸಬೇಕು. ಎತ್ತಿನಹೊಳೆ ಯೋಜನೆ ಇನ್ನೂ ಪ್ರಗತಿಯಲ್ಲಿದೆ. ಮಳೆ ಪ್ರಮಾಣ ಕಡಿಮೆಯಾಗಿರುವುದರಿಂದ ಕ್ರಿಯಾ ಯೋಜನೆ ಸಿದ್ಧಪಡಿಸಿರುವಂತೆ ಯೋಜನೆಯಿಂದ 24 ಟಿಎಂಸಿ ನೀರು ಬರುವುದಿಲ್ಲ, ಭೂಸ್ವಾಧೀನ ನಡೆದಿಲ್ಲ ಎಂದರು. ಪೈಪ್ಲೈನ್ ಕಾಮಗಾರಿ ಪೂರ್ಣಗೊಂಡಿಲ್ಲ. ಈ ಬಗ್ಗೆ ಸ್ವತಃ ಉಪಮುಖ್ಯಮಂತ್ರಿಯವರೇ ಮಾಹಿತಿ ನೀಡಿದ್ದಾರೆ. ಆದರೆ ಶಾಸಕರು ಆ ಯೋಜನೆ ತೋರಿಸಿ ಕ್ಷೇತ್ರದ ಜನರನ್ನ ವಂಚಿಸುವ ಕೆಲಸ ಮಾಡುತ್ತಿದ್ದಾರೆ. ಶಾಸಕರು ಕೂಡಲೇ ಸರ್ವಪಕ್ಷಗಳ ಮತ್ತು ತಜ್ಞರ ಸಭೆ ಕರೆಸಬೇಕು. ನಗರಕ್ಕೆ ನೀರು ಹರಿಸಲು ಹಲವಾರು ಮಾರ್ಗೋಪಾಯಗಳಿವೆ. ಈ ಬಗ್ಗೆ ಪುನಃ ಪರಿಶೀಲಿಸಿ ಕೂಡಲೇ ಯೋಜನೆ ಕೈಬಿಡಬೇಕು. ಕೇವಲ ಸ್ವಪ್ರತಿಷ್ಠೆಗಾಗಿ ಅವೈಜ್ಞಾನಿಕ ಯೋಜನೆಯನ್ನ ಬಲವಂತವಾಗಿ ಜಾರಿಗೊಳಿಸಬಾರದು. ಬಲವಂತವಾಗಿ ಯೋಜನೆ ಮುಂದುವರಿಸಿದರೆ ನಾವು ಬೀದಿಗಿಳಿದು ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಸಿದರು.
ಕಳೆದ ವರ್ಷ ಬರೀ 8 TMC ಮಳೆ ಆಗಿದೆ. ಮಂಜುನಾಥ್, ಅರ್ಥ ಆಯ್ತಾ? ಮಳೆ ಆಗಿರೋದೇ 8 TMC. ಇದ್ರ ಮಧ್ಯೆ ನಿಮಗೆ ಒಟ್ಟು ಎತ್ತಿನಹೊಳೆ ಪ್ರಾಜೆಕ್ಟ್ ಬೇಕಿದ್ದಿದ್ದು ಎಷ್ಟು? 24 TMC. ನಿಮಗೆ ಮಳೆ ಈ ಸಾರಿ ಏನೋ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ದಾರೆ. ಆದರೆ ಈ ರೀತಿ ಸರಿಯಾಗಿ ಪ್ರತಿ ವರ್ಷ ಎಷ್ಟು ಮಳೆ ಆಗುತ್ತೆ ಅನ್ನೋದೇ ಗೊತ್ತಿಲ್ಲದೆ ನಾವು ಆ ಎತ್ತಿನಹೊಳೆ ನೀರನ್ನು ಇಲ್ಲಿಗೆ ತರಲಿಕ್ಕೆ ಸಾಧ್ಯವಾ? ಬೈ ಚಾನ್ಸ್ ಗೌರಿಬಿದನೂರು ಪಟ್ಟಣದ ನಿವಾಸಿಗಳಿಗೆ ನಾನು ಮನವಿ ಮಾಡ್ತೇನೆ. ಯೋಜನೆ ಆಯಿತು, ಪೈಪ್ ಲೈನು ಹಾಕಿದ್ರು, ನೀರು ಬರಲ್ಲ, ಮುಂದೆ ಏನು ಮಾಡ್ತೀರಿ? ಸರ್ಕಾರಕ್ಕೆ ನೀವು ಮತ್ತೊಮ್ಮೆ ನಮಗೆ ಕುಡಿಯುವ ನೀರಿನ ಯೋಜನೆ ಬೇಕು ಅಂದರೆ, ಈಗಾಗಲೇ ನಾವು ಎತ್ತಿನಹೊಳೆ ವಾಡದೊಸಳಿಂದ ಪೈಪ್ ಲೈನ್ ಹಾಕ್ಸಿದ್ದೀವಲ್ಲಪ್ಪ, ನೀವು ಮತ್ತೆ ಮತ್ತೆ ಎಲ್ಲಿಂದ ದುಡ್ಡು ತಂದ್ಕೊಡೋಣ ಅಂತ ಸರ್ಕಾರ ಕೇಳೋದಿಲ್ವಾ? ನಿಮಗೆ ನೀರೂ ಇಲ್ಲ, ಅವ್ರಿಗೂ ಇಲ್ಲ. ಈಗ ಇದು ಎಂಥ ಬಿಕ್ಕಟ್ಟಿನ ಪರಿಸ್ಥಿತಿ ನೋಡಿ. ಈ ಯೋಜನೆಯ ನಷ್ಟದ, ಈ ಯೋಜನೆಯ ವಿರುದ್ಧ ದಯಮಾಡಿ ನಾನು ಕೈ ಮುಗಿದು ಜೋಡಿಸ್ತೇನೆ, ಕೇಳ್ಕೊಳ್ತೇನೆ, ಗೌರಿಬಿದನೂರು ಪಟ್ಟಣದ ನಿವಾಸಿಗಳು ಎದ್ದು ನಿಂತ್ಕೊಳ್ಳಿ. ನಾವೆಲ್ಲ ನಿಮ್ಮೊಟ್ಟಿಗಿದ್ದೇವೆ, ಇನ್ಕ್ಲೂಡಿಂಗ್ ವಾಟದೋಸಳ್ಳಿಯವರು. ನಿಮಗೆ ನೀರು ಕೊಟ್ಟೇ ಕೊಡಬೇಕು. ಅದಕ್ಕೆ ತುರ್ತಾಗಿ ಒಂದು ಶಾಶ್ವತವಾದಂಥ ಒಂದು ಬೇರೆ ವ್ಯವಸ್ಥೆ ಆಗಬೇಕು. ವಾಟದ ಹೊಸಳ್ಳಿಂದ ತರೋದಕ್ಕೆ ನಿಮ್ಮ ಕೈಲಿ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಇನ್ನೂ ಒಂದು ನೋಡಿ, ಮಾನ್ಯ ಜಲಸಂಪನ್ಮೂಲ ಇವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲೇ ನೋಡಿ, ಲಕ್ಕೇನಹಳ್ಳಿ ಸಮತೋಲನ ಜಲಾಶಯದಿಂದ, ಚೆನ್ನಾಗಿ ಕೇಳಿಸ್ಕೊಳ್ರಪ್ಪ ಪತ್ರಕರ್ತರು, ಲಕ್ಕೇನಹಳ್ಳಿ ಬರ್ತಕ್ಕಂಥದ್ದು ದೊಡ್ಡಬಳ್ಳಾಪುರ ಬಾರ್ಡ್ರಲ್ಲಿ. ಬೈರ್ಗೊಂಡ್ಲು ಹತ್ರ ಕಟ್ತೀವಿ ಅಂದರು, ಲ್ಯಾಂಡ್ ಅಕ್ವಿಸೇಷನ್ ಪ್ರಾಬ್ಲಮ್ ಆಗಿ ಅವ್ರು ಕಟ್ಟಕ್ಕಾಗಲಿಲ್ಲ. ಹಾಗಾಗಿ ಈಗ ಲಕ್ಕೇನಹಳ್ಳಿ ಅಂತ ದೊಡ್ಡಬಳ್ಳಾಪುರದ ಹತ್ರ ಒಂದು ಸಮತೋಲನವಾದ ರಿಸರ್ವಾಯರ್ ಕಟ್ತೇವೆ, ಅಲ್ಲಿಂದ ಗ್ರಾವಿಟಿನಲ್ಲಿ ಪೈಪ್ಲೈನ್ ಹಾಕಿ ನಾವು ನೀರು ಬಿಡ್ತೇವೆ ಅಂತ ಹೇಳಿದ್ದಾರೆ. ಇವತ್ತಿಗೆ ಲಕ್ಕೇನಹಳ್ಳಿನಲ್ಲಿ ಲ್ಯಾಂಡ್ ಅಕ್ವಿಸೇಷನ್ ಆಗಿಲ್ಲ. ಈ ಕ್ಷಣಕ್ಕೆ ಲ್ಯಾಂಡ್ ಅಕ್ವಿಸೇಷನ್ ಇನ್ನೂ ಲಕ್ಕೇನಹಳ್ಳಿನಲ್ಲಿ ಆಗಿಲ್ಲ. ಅಲ್ಲಿ ಎಲ್ಲ ಇದೆ, ಕೊಡ್ತೀನಿ ನಿಮಗೆ. 2878 ಕೋಟಿ ಪೈಪ್ಲೈನ್ ಮಾಡೋದಕ್ಕೆ ನಾವು ಈಗಾಗಲೇ ಕೆಲಸ ಟೆಂಡರ್ ಅಲಾಟ್ ಮಾಡಿದ್ದಾರೆ. ಇದು ನೋಡಿ ತಮಾಷೆ, ಲಕ್ಕೇನಹಳ್ಳಿಯಿಂದ ಈ ಭಾಗದ ಕೆರೆಗಳಿಗೆ ನೀರು ತುಂಬಿಸ್ಲಿಕ್ಕೆ 2878 ಕೋಟಿಯಷ್ಟು ಟೆಂಡರ್ನ ಈಗಾಗಲೇ ಕೊಟ್ಟಿದ್ದಾರೆ. ಮತ್ತೆ 2023ರಲ್ಲಿ ಕೊಟ್ಟಂತ ಟೆಂಡರ್ಗೆ 2023 ಡಿಸೆಂಬರಲ್ಲೇ ಸ್ಟೇ ಕೊಟ್ಟಿದ್ದಾರೆ. ಯಾಕೆ ಹೇಳ್ತಾರೋರು ಅಂದರೆ, ಈ ಯೋಜನೆಯ ಏತ ಕಾಮಗಾರಿಗಳು ಮತ್ತು ಬೇರೆ ಬೇರೆ ಕಾಲುವೆ ಕಾಮಗಾರಿಗಳು ಮಾಡೋದಕ್ಕೋಸ್ಕರ ಇದನ್ನ ನಿಲ್ಲಿಸಿದ್ದೀವಿ ಅಂತ ಹೇಳ್ತಿದ್ದಾರೆ.
R Manjunath, CTV news, Gauribidanur.
ಶಾಸಕರಿಗೆ ಧಿಕ್ಕಾರ.